ಯಾಕ ಪರದಾಡ್ತಿದ್ರು ಕಣೆ. ಹ್ಞೂ, ನಮ್ಮ ರಂಗಿರ್ಮಂತ ಸಾವ್ಕಾತಿನೂ ಅಯ್ಯಮ್ಮ ಎಲ್ಲ ಪರದಾಡ್ತಿದ್ರು.
ನಾ ಮರ್ಕೊಂಡು ಹಾಳಾಗೋಗ್ಲಿ, ಸುಮ್ಮನಿರಪ್ಪ, ಸವಾಸನೇ ಬೇಡ. ಇವಾಗ ಅವಳ್ದೇನು ಬೇಡ, ಇವಾಗ ನಮ್ಮದೇ ಸಾಕು ಅಂತೇಳಿ ನಾನು ನೀನು ಇಬ್ಬರು ಹೆಂಗ ನಿಮ್ದೆ ಮಾಡ್ಕೊಂಡು ಉಣ್ಕೊಂಡಿದ್ದೀವಲ್ಲ, ಅವಳ್ದು ಅಲ್ಲ ಅವಳೇ ತಂದ್ಲಿ ಅಂತೇಳಿ ಸುಮ್ಮನಾಗಿಲ್ವೇ? ನಾವೇನಾದ್ರ ಭಾಗ ಕೇಳಿವೆ, ಅದ್ರಾಗ ಆತನ ಕೇಳಿವೆ? ಸುಮ್ಮನೆ ಅಯ್ಯೋ ನಂದೈತೆ ಅಂತ ಕಾತ್ಕೊಂಡಿದ್ದಾರೆ ಅಂತೇಳಿ. ಅವಳು ಎಂತಾಳ ಶೈಲಿ ಜೊತೆ ಸೇರ್ಕೊಳ, ಶೈಲಿ ಶೈಲಿ ಸರಿಯಾಗಿ ಮಾಡಿರ್ತಾಳೆ, ದುಡ್ಡು ಕಳ್ದೈತಂತೆ ಅಲ್ಲ, ಕೋಟ ನೋಟ್ ಕೊಟ್ಟವ್ರಂತೆ ಎಲ್ಲ ಹೊಲ ಮಾರಿರೋದು. ಅದನ್ನ ಯಾವಳು ಮಾಡ್ಯಾಳ ಅಂತ ಅವಳಿಗೆ ಗೊತ್ತಿಲ್ಲ, ಶೈಲಿನೇ ಮಾಡಿರೋದು ಅವಳು. ನಮ್ಮ ಮನೆಗೆ ಹಿಂಗೆ ಕಣಪ್ಪ ಬತ್ತಾ ಹೋಗ್ತಾ ಇದ್ಕೊಂಡು ನಂದು ಒಡವೆ ಎಲ್ಲ ಓದ್ಕೊಂಡು ಹೋಗಿದ್ದು ಮನೆ ಆಳಿ. ಒಡವೆ ಎಲ್ಲ ಹಾಳು ಮಾಡಕ್ಕಿದ್ಲು ಅವಾಗ ನಂದು. ಒಡವೆನೆಲ್ಲನ ಅವಳೇ ಹಾಳು ಮಾಡಿದ್ದು.
ನಾನು ಅದಕ್ಕೆ ಸುಮ್ಕಾದ್ನಮ್ಮ, ನಾವು ಯಾತಾದ್ರೂ ಸವಾಸಕ್ಕೆ ಹೋಗೋದು ಬೇಡ, ಹೆಂಗ ನಿಮ್ದಂಗೆ ಮಾಡ್ಕೊಂಡು ಉಣ್ಕೊಂಡು ನಾವಿಬ್ರು ಒಯ್ದೀವಲ್ಲ ಅಂತೇಳಿ. ಅದಕ್ಕೆ ನಾನು ನಾನು ಅದಕ್ಕೆ ಮತ್ತೆ ಹೊಲದ್ದು ಯಾತ್ಕೂ ನಾನು ಬೇಡ ಕಣಮ್ಮ ಅಂತ ಅವಳಿಗೆ ಅಂತೇಳಿ ಎಲ್ಲ ಬರ್ಕೊಟ್ಟಿದ್ದು. ಹ್ಞೂ, ನನ್ನ ತಮ್ಮನಾಗಿದ್ರೆ ಆವಾಗಲೇ ತಾಮ್ತಿದ್ದೆ.
ನಾನು ಅದಕ್ಕೆ ಕಣಪ್ಪ ಸವಾಸನೆ ಬೇಡ ನನಗೆ, ಕೊಡು ಅಂಬೋದು ಅವಳು ಕೊಡಲ್ಲ ಅಂಬೋದು, ಓಟುನು ಅದು ಇದು ಅಂಬತ್ಕಿನ್ನ ಅದಕ್ಕೆ ಬೇಡ ಕಣಪ್ಪ, ಅವಳದೇನು ಬೇಡ, ನಾವಿಬ್ಬರು ಕೂಲಿ ಮಾಡ್ಕೊಂಡು ತಿಂಬನ. ನೀನು ನೋಡು, ನೀನು ಅಲ್ಲಿದ್ದಾಗ ಹೆಂಗೆ ಸೋಂಬೇರಿ ಆಗಿದ್ದಿ, ನಿನ್ನೆಲ್ಲಿಗೂ ಕಳಿಸ್ತಿರ್ಲಿಲ್ಲ. ಇವಾಗ ನೋಡು, ಇಬ್ಬರು ದುಡಿಯೋಕ್ಕೆ ನಾವು ಈಟ ಓಟ ಏನಾನ ಮಾಡ್ಕೊಂಡ್ವಿ, ಏನಾನ ಮಾಡಿದ್ವಿ. ಒಟ್ಟು ಸೋಂಬೇರಿ ಅವಳು. ನಿನ್ನನ್ನು ಕೆಡ್ಸ್ಕಲ್ಲ ಕಳ್ ನೋಡು, ಇವಾಗ ನೀನು ಹೆಂಗೆ ಮಾಡ್ತೀಯ? ನೀನು ನಮ್ಮ ಮಗ ಮನೆ ಬಿಟ್ಟು ಹಸಿಗೆ ಹೋಗ್ತಿರ್ಲಿಲ್ಲ, ಇವಾಗ ನೋಡು ನಾವಿಬ್ರು ದುಡ್ಕೊಂತೀವಿ, ಇಬ್ಬರು ಕೆಲ್ಸಕ್ಕೆ ಹೋಗ್ತೀವಿ. ಇವಳೇ ಮಾಡಿರೋದು ಈ ಬೊತ್ಕ, ಯಾರು ಮಾಡಿಲ್ಲ, ನನಗೆ ಗೊತ್ತೈತಿ. ಇಬ್ರು ಗಂಡ ಹೆಂಡತಿ ಇಬ್ರು ಒತ್ಕೊಂಬಂದವ್ರಿ. ಇವನು ಬೇಡ ನನಗೆ, ಅದ್ರಾಗ ಏನು ಭಾಗ ಬೇಡ, ನೀನೇ ಎಲ್ಲ ಮಾಡ್ಕೆ ಬಿಡು ಅಂತ ಹೇಳಿ ಬರ್ಕೊಟ್ಟಾನು. ಇಂಥ ಮೋಸ ಮಾಡಕ್ಕೆ ನಿಂತ್ಕೊಂಡು, ನಿಂಗಾದ್ರೆ ಗೊತ್ತಾಗಲ್ಲ ಹಂಗೆ ಮಾಡಿರೇ ಅಂತ ಹಿಂಗೆ ಮಾಡಕ್ಕೆ ನಿಂತ್ಕೊಂಡವ್ರೆ, ಕಳ್ತನ ಮಾಡ್ಕೊಂಡು ಬಂದವ್ರು ಇಬ್ರು. ಇಬ್ರು ಸೇರಿ ಮಾಡಿರೋದು ನನಗೆ ಗೊತ್ತೈತಿ, ಯಾರು ಮಾಡಿರೋಕೆ ಸಾಧ್ಯ ಇಲ್ಲ, ನೀವೇ ಮಾಡಿರೋದು. ಕಪಾಳ ಕೊಡದ್ ಬಿಡ್ತೀನಿ ನಮ್ಮ ಸುದ್ದಿಗೆ ಏನಾನ ಬಂದಿದ್ಯಂದ್ರೆ. ನಾವು ಕಷ್ಟಪಟ್ಟು ನಾನು ಕೆಲ್ಸಕ್ಕೆ ಹೋಗ್ತೀನಿ, ನಾನು ಲಾಲಿಪಾಪ್ ಫ್ಯಾಕ್ಟ್ರಿ ಯಾವುದೋ ಇರೋದಕ್ಕೆ ಹೆಂಗ ಹೋಗಿ ಯಾವುದೋ ಒಂದು ನಾಲ್ಕು ಕಾಸು ದುಡ್ಕೊಂಡು ನಾನು ಒಂದು 8-10 ಸಾವಿರ ಸಂಬಳ ತಕೊಂತೀನಿ. ಆಯಪ್ಪನ ಇಲ್ಲ ಯಾರನ್ನ ಕೂಲಿ ಪಾಲಿ ಕರೆದ್ರೆ ಹೋಗುತ್ತೆ, ನಾವು ದುಡ್ಕೊಂಡು ತಿಂತೀವಿ ಕಣಮ್ಮ, ನಿಂದು ಯಾಕೆ ಹೊತ್ಕೊಂಬರನಮ್ಮ ನಾವು? ಅಯ್ಯಪ್ಪ ಅಲ್ಗನು ಹಂಗಂತು. ಹೊಲ ಮಾರೋದು ಇವಾಗ ಅರ್ಧ ಅರ್ಧ ಭಾಗ ಮಾಡ್ಕ್ಯಮ್ಮನ. 3 ಎಕರೆಗೆ ಆಗ್ಲೇಳು, ಅವಳು 2 ಎಕರೆ ತೀರ ಅವ್ರಿಗೆ ಕೊಟ್ರು, ಅವಳು ಮೋಸ ಮಾಡಿರೋದಕ್ಕೆ 3 ಎಕರೆ ಕೊಟ್ರು 1.5 ಎಕರೆ 1.5 ಎಕರೆನ ಭಾಗ ಮಾಡ್ಕ್ಯಮ್ಮನ ಅಂತು. ನಾನು ಬೇಡ ಕಣಪ್ಪ, ಅವಳ್ದೇನು ಬೇಡ, ತಿರ್ಗಾ ಒಟ್ಟು ತಕೊಂಡ್ರು ಅಂತಾರೆ, ಏನು ಬೇಡ ಸುಮ್ಮನೆ ಎಲ್ಲ ಅವಳೇ ತಕೊಂಬ್ಲೇಳು ಬಿಡು ಅಂತ ಹೇಳಿ, ಮಕ್ಕಳು ಮರಿ ಐದಾವೆ ಬಿಡು ಅವ್ರಿಗೆ ಆಗಲಿ ಮಕ್ಕಳಿಗೆ ಅಂತೇಳಿ ನಾನು ಸುಮ್ಮನಾಗಿದ್ದೀನಿ. ನಾವು ಸೈನ್ ಹಾಕಿಸಿ ಯಪ್ಪಂತಾಗೆ ಸೈನ್ ಹಾಕ್ಸ್ಕೊಟ್ಟಿದ್ದೀನಿ, ನಾವ್ಯಾಕೆ ಹೊತ್ಕೊಂಬರೋಣ ಹೋಗಿ ನಾವಂತ ನಾನಂತ ಬುಕ್ ಮಾಡಾಳಲ್ಲ, ನಾನು ಆಲೇನೆ, ನಾನು ಯಾವತ್ತ ಬುದ್ಧಿ ಕಲ್ತ್ಕೊಂಡಿದ್ದೀನಿ. ಸುಮ್ಮನೆ ಮಾತಾಡಬೇಡ ನೀನು. ಗೊತ್ತಾಯ್ತು ಕಣೆ, ನೀನು ತಂದಲ್ಲಿ ಇನ್ಯಾರು ತಂಡಿರಲ್ಲ. ಇನ್ಯಾರು ಬರ್ತಾರೆ ಊರಾಗೆ? ಯಾರೂ ಬರಲ್ಲ, ನೀನೇ ಹೊತ್ಕೊಂಬಂದಿರೋದು ನನ್ನ ದುಡ್ಡ. ಜೊತೆಗೆ ಓಡಾಡುತ್ತಲ್ಲ ನಿಂದಿರ ನಾಯಿ, ಅದೇ ಹೊತ್ಕೊಂಡಿರೋದು. ಅದು ಬಿಟ್ರೆ ಇನ್ಯಾರು ಈ ಬದುಕು ಮಾಡೋಕೆ ಸಾಧ್ಯನೇ ಇಲ್ಲ ಈ ಊರಾಗೆ. ಕಳ್ತನ ಮಾಡೋದು, ಬೇಕಾ ಬಿಟ್ಟು ಓಟು ಬಿಟ್ಟು ಆಟ ಆಡೋದು, ಓಟು ಬಿಟ್ಟು ಮುಂದೆ ಆಟ ಆಡೋದು ಎಲ್ಲ ನಾ ಯಾವಳು ಅಂತ ಗೊತ್ತಿಲ್ದಲ್ಲೇ ಮಾತಾಡಬೇಡ ನೀನು. ಅದು ಯಾವಳು ಏನು ಎತ್ತ ಅಂತ ತಿಳ್ಕೊಂಡು ಮಾತಾಡು. ಸುಮ್ಮನೆ ಬಾಯಿಗೆ ಬಂದಂಗೆ ಮಾತಾಡಿದಿ ಅಂದ್ರೆ ಸರಿಯಾಗೋದಿಲ್ಲ ನೋಡಿ, ಹೇಳಿರ್ತೀನಿ.
ನೋಡ್ರಂಗಂಟಿ, ನಾನು ನೀನು ಸೆನಕ್ಕಿರೋದಕ್ಕೆ ಹೆಂಗ್ ತಂದಿಕ್ತಾ ಇದ್ದಾಳೆ. ಅಬ್ಬಾ ಊರಂಕ್ಲಿ. ಹ್ಞೂ, ಅಲ್ಲ ನೋಡಿ, ನಾನು ನೀನು ಸೆನಕ್ಕಿರೋದಕ್ಕೆ ತಂದಿಕ್ತಿರೋದ. ನಾವ್ಯಾತಕ್ಕಂತ ಬದುಕು ಮಾಡೋಣ? ನೀನೇ ಮಾಡಿರೋದು ಹೊಲ ಬೇಡ ಅಂತ ಬರ್ಕೊಟ್ಟು ಇಂಥ ಬದುಕು ಮಾಡೋಣ ಅಂತ ನೀನು. ಓ, ನಿನ್ ಬುದ್ಧಿ ಗೊತ್ತಿಲ್ವೇ ನಾಗಿ? ಹ್ಞೂ, ನನಗೆಲ್ಲ ಗೊತ್ತೈತೆ ಕಣೆ ನಾಗಿ. ಏಯ್, ನಾನು ಯಾತಕ್ಕಂತ ಬದುಕು ಮಾಡಕ್ಕೆ ಹೋಗೋಣ? ಇಲ್ಲೋಡು, ನಾನು ದುಡ್ಕೊಂಡು ತಿಂಬನ ಕಣಪ್ಪ ಅಂತೇಳಿ ನಾನು ಹಿಂಗೆ ಹೇಳಿ, ನಾವು ಅದ್ರಾಗೆ ಏನಕ್ಕೆ ತಗೊಂಡು ಏನಾಗಬೇಕಾಗಿತ್ತೆ, ನೀನು ಬಿಟ್ಟು ಬಂದಿದ್ಕು ಬಿಡು, ಅವಳಿಗೆ ಹೊಲನಾದ್ರೂ ಸಿಗಲಿ ಅಂತೇಳಿ ನಾನು ಒಳ್ಳೆ ರೀತಿ ಯೋಚನೆ ಮಾಡಿ ಸೈನ್ ಹಾಕ್ಸಿ, ಅದಕ್ಕೆ ಅದ್ರಾಗ ಏನು ಹಕ್ಕಿಲ್ಲ, ನನಗೇನು ಬೇಡ, ಎಲ್ಲ ಅವಳಿಗೆ ಸೇರಲಿ ಅಂತೇಳಿ ಬರ್ಸ್ಕೊಡ್ಸಿದ್ದೀನಿ. ಹಾಂ, ಇನ್ನೊಬ್ರು ಯಾರನಾಗಿದ್ರೆ ಬಡ್ಕೊಡ್ತಿರ್ಲಿಲ್ಲ. ಅದ್ರ ಭಾಗ ಕೊಡಬೇಕು ನನಗೂ ಅಂಬರು. ಇವತ್ತು 1.5 ಎಕರೆ 1.5 ಎಕರೆ ತಗೋಬೇಕಾಯ್ತು ನೀನು ಅವ್ರಿಗೆ ಕೊಟ್ರು. ಅವ್ರಿಗೂ ಕೊಡ್ಲೇಳ್ ಬಿಡು, ಮೋಸ ಮಾಡಿದಾರೆ, ಕಿಟ್ಟು ಬಿಟ್ಟು ಮೋಸ ಮಾಡಿದಾಳೆ ಅಂತ ನಾನು ಹಿಂಗೆ ಹೇಳಿದ್ದೀನಿ. ಹಾಂ, ನಾನು ಹಂಗ ತಮ್ಮಳಾಗಿದ್ರೆ ನಾನು ತಾಂತಿದ್ದೆ. ನನಗೆ ಗೊತ್ತೈತೆ, ನನ್ನ ಒಡವೆಲ್ಲ ಓದ್ಕೊಂಡು ಮೋಸ ಮಾಡಿದ್ರಲ್ಲ, ಹಂಗೆ ಮಾಡಿರ್ತಾರೆ ನಿನ್ಗೂನು. ನೋಡು, ಓಹೋ, ಈಗ ಒಳ್ಳೊಳಮ್ಮಂಗೆ ಮಾತಾಡ್ತಾಳೆ ರಂಗಂಟಿ. ನಂಬೇಡ ಕಣ್ ರಂಗಂಟಿ ಇವಳನ್ನ. ಏನಂದ್ರು ಇವಳ ಮನಸ್ನಾಗೆ ಏನೇನು ಇಕ್ಕೊಂಡು ಮಾತಾಡ್ತಾ ಇದ್ದಾಳೋ ಗೊತ್ತಿಲ್ಲ. ಅವಳು ಯಾಕೆ ಹೊಲ ಬೇಡ ಅಂತ ಹೇಳಿ ಬರ್ಕೊಟ್ಲು, ಎಲ್ಲ ಸೈನ್ ಹಾಕಿಸ್ಕೊಟ್ಲು ಅಂದರೆ ಇದಕ್ಕೇನೆ. ಹಂಗೆ ಒಳ್ಳೆಳಾಗಬೇಕು, ಒಳ್ಳೆಳು ಅನ್ನಿಸ್ಕೋಬೇಕು. ಹ್ಞೂ, ಗೊತ್ತಾಗಬಾರ್ದು ಇವಾಗ ನಾಗಿಣಿನೇ ಈ ಬದುಕು ಮಾಡ್ಯವಳೆ ಅಂತ ಗೊತ್ತಾಗಬಾರ್ದು ಅಂಬ ಒಂದು ಇದಕ್ಕೋಸ್ಕರ ಒಳ್ಳೆಳು ಅನ್ನಿಸ್ಕೋಬೇಕಲ್ಲ. ಊರಾಗ ಯಾರನ್ನ ಹೇಳ್ದಾಗ, ಅಯ್ಯೋ ಒಳ್ಳೆಳಪ್ಪ ನಾಗಿಣಿ ಸೈನ್ ಹಾಕೊಟ್ಟಾಳ, ಅವಳು ಯಾಕೆ ಒತ್ಕೊ ಬರ್ತಾಳೆ ಅಂತ ಹೇಳಿ ಒಳ್ಳೆಳು ಅನ್ನಿಸ್ಕೋಬೇಕು, ಈ ಕಡೆ ಕೆಟ್ಟಾಳ ಅನ್ನಿಸ್ಕೋಬಾರ್ದು ನಾನು ಅಂಬ ಒಂದು ಪ್ಲಾನ್ ಮಾಡಿ ನೋಡಿ ಈ ರೀತಿ ಪ್ಲಾನ್ ಮಾಡಿ ಮಾಡಿರೋದು ಇವಳು. ಹ್ಞೂ, ಇವಳೇ ಮಾಡಿರೋದು ಕಣ್ರಂಗಂಟಿ, ಇನ್ಯಾರು ಮಾಡಿಲ್ಲ.
ಏಯ್, ಸುಮ್ಮನೆ ಮಾತಾಡಬೇಡ ತಲೆ ಕೆಟ್ಟರಂಗೆ. ನಾನಿನ್ನೂ ತಗೋಬೇಕು ಅಂದ್ರೂ ಇವಳು ಏನು ಬೇಡ ಸುಮ್ಕಿರು, ನೀನು ಬಿಟ್ಟು ಬಂದಿದ್ಯಾ ಅಂತೇಳಿ ಹೆಂಗೆ ಹೇಳವಳೆ. ಹ್ಞೂ, ಅವಳಂಗೆ ಮೋಸ ಮಾಡ ಅಂತಾಳಲ್ಲ, ಹಂಗೆಲ್ಲ ಇದ್ದಿದ್ರೆ ನಾವು ಆವಾಗಲೇ ಕೊಡ್ತಿರ್ಲಿಲ್ಲ. ಹಿಂಗೆ ನಿಮ್ದು ಹೊತ್ಕೊಂಬಂದು ನಾವು ಕೋಟ ನೋಡ್ತಂದು ಅದ್ರಕ್ಕೆಲ್ಲ ಇಕ್ಕಿ ಎಲ್ಲ ತಗೊಂಬರೋರಾಗಿದ್ರೆ ನಾನು ಅವತ್ತು ಸೈನ್ ಹಾಕಿ ಕೊಡ್ತಿರ್ಲಿಲ್ಲ. ಅಂಥದ್ದೇನು ಬಂದಿತ್ತು ನಮಗೆ? ಹ್ಞೂ, ನಾನು ಅವತ್ತು ಸೈನ್ ಹಾಕೇ ಕೊಡ್ತಿರ್ಲಿಲ್ಲ ಅವತ್ತು. ಏ ಬೇಡ ಅಂತಿದ್ದೆ. ಇವಳು ಏ ಹಾಕಪ್ಪ ನೀನು ಬಿಟ್ಟು ಬಂದಿದ್ಯಾ, ಇನ್ನೇನು ಮಾಡೋಕ್ಕಾಗುತ್ತೆ, ಅವಳೆ ಎಲ್ಲ ತಗೊಂಡು ಸೆನಕ್ಕಿರ್ಲಿ ಹೇಳು, ನಿಮ್ಮ ಮಕ್ಕಳಿದೆ ಮರಿ ಇದಾವೆ ಅಂತ ಹೇಳಿದ್ಲು. ಹ್ಞೂ, ನನ್ನ ಮೈದ್ನ ಸಾಕ್ತಾನೆ ಮಕ್ಕಳು, ಬೇಡ ಅಲ್ಗೂ ಅವಳೇನೇನು ಸಾಕಲ್ಲ, ನನ್ನ ಮೈದ್ನಂತಾಗೆ ಹುಟ್ಟಾಗಿಂದ ನನ್ನ ಮೈದ್ನಂತಾಗೆ ಮಕ್ಕಳಿಲ್ಲ ಅಂತ ಅಲ್ಲೇ ಬಿಟ್ಟಿದ್ದೀನಿ ನಮ್ಮ ಹುಡುಗರ್ನ, ಯಾವತ್ತೂ ಕರ್ಕೊಂಬಂದಿಲ್ಲ ಏನಿಲ್ಲ, ಅಲ್ಲೇ ನನ್ನ ಮೈದ್ನಂತಾಗೆ ಇದ್ದಾವೆ ಅಂತ ಹೇಳಿ ನಾನು ಅಲ್ಗೂ ಹಿಂಗೆ ಹೇಳಿದ್ದೀನಿ. ಹ್ಞೂ, ಅದಕ್ಕೆ ಏನಂತ ಬೊಗಳಿಳು, ಹಂಗೆ ಹಿಂಗೆ ಅಂತ ಹೇಳಿ ಇಲ್ಲದೆಲ್ಲ ಮಾತಾಡಿಳು.
ಯಾಕ್ರೇ ರಂಗಮ್ಮ, ನೋಡ್ರಲ್ಲ ತಕಯ್ಯ, ನಮ್ಮ ಮನೆಯಾಗಿರೋದ ದುಡ್ಡ ಒರಿಜಿನಲ್ ನೋಟ್ ಹೊತ್ಕೊಂಡೋಗಿ ಡೂಪ್ಲಿಕೇಟ್ ಕೋಟ ನೋಟ್ ತಂದು ಇಕ್ಕವಳೆ. ಇಂಥವೇನಲ್ಲ ತಕಯ್ಯ ಮಾಡೋದು ಇವಳು. ಅಯ್ಯಪ್ಪನ ಕೇಳಿ, ಅಯ್ಯಪ್ಪ ನಂಗೆ ಕರೆಕ್ಟಾಗಿ ಕೊಟ್ಟಿದ್ದೆ ಅಂತೈತೆ, ಅವ್ರು ಕರೆಕ್ಟಾಗಿ ಕೊಟ್ಟವ್ರೆ ಕೊಡಬೇಕಾದ್ರೆ. ಇವಳೇ ಮಾಡಿರೋದ ಈ ಬದುಕ, ನನಗೆ ಗೊತ್ತೈತೆ. ಇವಳು ಬಿಟ್ಟರೆ ಇನ್ಯಾರೂ ಮಾಡಿಲ್ಲ. ನನ್ನ ಮೇಲೆ ಹೇಳ್ತಾಳೆ ನೋಡ್ಲಲ್ ತಂಟಿ, ನಾ ವಿಶ್ವಾಸದಾಗಿರೋದಕ್ಕೆ ಆಲೆ ನನಗೂ ರಂಗಂಟಿಗೂ ತಂದಿಕ್ಕಕ್ ನೋಡ್ತಾಳೆ. ಹ್ಞೂ, ಸೆನಕ ಇದಾರಲ್ಲ ಹೆಂಗನ ಅಂತ.
ನೀನೇ ಕಣೆ ತಾಂಡಿರೋದು. ನಾನು ಇಲ್ಲೋಡು ಕನ್ಸು ಕಂಡಳಂಗೆ ಹೇಳ್ತೀನಿ. ನೀನು ಬಿಟ್ಟರೆ ಈ ಬದುಕು ಯಾರೂ ಮಾಡಿಲ್ಲ. ಚೆನ್ನಾಗಿದ್ದೆ ಇಕ್ತೀಯ ನೀನು. ನಮ್ಮ ತಾಕ ಹಿಂಗೇನೆ ನಿಂಗೆ ಬತ್ತಾ ಬತ್ತಾ ಬತ್ತಾಲೇನೆ ನೀನು ಚಂದಕ್ಕೆ ಅವಾಗ ಇದು ಮಾಡಿದ್ದು. ಒಡವೆ ದುಡ್ಡು ಎಲ್ಲ ನಮ್ಮ ಮನೆಯಗಳದ್ದು ಒಡವೆ ಎಲ್ಲ ಹೊತ್ಕೊಂಡು ಹೋಗಿದ್ದು ನೀನೇನೆ. ನಾವು ಎಷ್ಟು ಕಷ್ಟಪಟ್ಟು ಮಾಡಿಸಿದ್ವಿ, ಎಲ್ಲ ಹಾಳು ಮಾಡಿದೆ. ನಿನ್ನ ಕಾಲದಾಗ ಎಲ್ಲ ಹಾಳಾಗೋದು ಬಿಡು, ಹೋದ್ರು ಹೋಗುತ್ತೆ ಅಂತೇಳಿ ನಾ ಸುಮ್ಮನೆ. ಇವಾಗ ನಾನು ನನ್ನ ಗಂಡ ಎಷ್ಟೋ ಬುದ್ಧಿವಂತಿಕೆಯಿಂದ ದುಡ್ಕೊಂತ ಇದೀವಿ. ಮದುವೆ ಏನಾದ್ವಿ ಬಿಡು, ಬುದ್ಧಿವಂತಿಕೆಯಿಂದ ದುಡ್ಕೊಂಬನ ಚೆನ್ನಾಗಿರೋಣ ಅಂತೇಳಿ ದುಡ್ಕೊಂಡ್ರು ಇಂಥ ಮಾತಾಡ್ತೀರ. ಇಂಥ ಮಾತಾಡಬಾರ್ದು ಯಾರಿಗೇ ಆಗಲಿ. ಗುದ್ದಾಡಬೇಡ್ರಿ ಬಿಡ್ರಿ ಆತ, ಅದು ಯಾಕೆ ಗುದ್ದಾಡ್ತೀರಾ? ಸುಮ್ಮನೆ ಗುದ್ದಾಡಿದ್ರೆ ಅವೆಲ್ಲೆಲ್ಗೋ ಹೋಗ್ತಾ ಗುದ್ದಾಡಕ್ಕೆ ಹೋಗ್ಬೇಡ್ರಿ. ನಮಗೂ ಗುದ್ದಾಡಬಾರ್ದು ಅಂಬದೇ ಇರೋದು. ಸುಮ್ಮನೆ ಒಪ್ಕೊಂಡು ನಮ್ಮ ಮನ್ಯಾಗ ತಂದಿಕ್ಕಿದ್ರೆ ಸರಿ, ನಾನೇನು ಕಂಪ್ಲೇಂಟ್ ಕೊಡ್ತೀನಿ ನೋಡಿ ಹೇಳಿರ್ತೀನಿ. ಸುಮ್ಮನೆ ಕಂಪ್ಲೇಂಟ್ ಕೊಡ್ರಂಗಂಟಿ, ಕಂಪ್ಲೇಂಟ್ ಕೊಟ್ರೇನೆ ಬಗ್ಗದೀಗ. ಸುಮ್ಮನೆ ಬಾಯಿ ಮಾತನಾಗ ಹೇಳಕ್ ಹೋದ್ರೆ ನಾನೇನು ತಾಳಿ ಹಿಂಗೆ ಹಿಂಗೆ ಅಂತ ಸಾವಿರ ಮಾತಾಡ್ತಾರೆ. ಯಾಕೆ ಅದು ಓಟುನು? ಸುಮ್ಮನೆ ಅದು ಓಟು ಪರದಾಡೋದೇ ಬೇಡ. ಕೊಡೋಗೆ ಕೊಡೋಕೆ ಹೇಳ್ತೀನಿ ನಾನೆಲ್ಲನ. ಕೊಡೋ, ಕಂಪ್ಲೇಂಟ್ ಕೊಡ್ತೀಯ ಕೊಡೋಕೆ ಹೋಗು. ನೀನು ನನ್ನೇನು ಎದುರಿಸ್ತಾ ಇದೀಯ? ನಾವು ಕಳ್ರಿಗೆ ಯಾಕೆ ಭಯ? ಕಳ್ರಿಗೇನು ಭಯ? ಕಳ್ರಿಗೆ ಭಯ ಇರೋದು. ನಾವೇನು ನಾವು ಸತ್ಯವಾಗಿರೋರ್ಗೆ ನಮಗೇನು ಭಯ ಇಲ್ಲ. ಕಳ್ರಿಗೆ ಭಯ ಇರುತ್ತೆ. ನೋಡು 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 ನೋಡು, ರಂಗಂಟಿ ತೊದ್ಲಿಸ್ತಾ ಇದ್ದಾಳೆ ಮಾತಾ. ಮಾತು ತೊದ್ಲಿಸ್ತೇವಳೆ ಅಂದಮೇಲೆ ಇವಳೇ ಕಳ್ಳಿನೇ, ಇವಳೇ ರಂಗಂಟಿ ಕಳ್ಳಿ, ಬೇರೆ ಯಾರೂ ಇಲ್ಲ ರಂಗಂಟಿ, ಇವಳೇ ಕಳ್ಳಿ. ಯಾರು ಹೊತ್ಕೊಂಡೋದ್ರ ಏನ ರಂಗಮ್ಮ, ಸುಮ್ಕಿರೆ. ಅವರೇ ಸರಿಯಾಗಿ ಕೊಟ್ಟವ್ರೋ ಇಲ್ವೋ ನೋಡ್ಕೋಬೇಕಾಗಿತ್ತು. ಏ ಎಲ್ಲ ಹೋಗಿ ಇಷ್ಟು ಎಷ್ಟು ಮಾಡಿಸಿದ್ವಿ. ಕರೆಕ್ಟಾಗಿರೋ ನೋಟೆ ಕೊಟ್ಟವ್ರು ಅವರು ಎಲ್ಲ. ನಾವು ಹೋಗಿ ಆ CC ಕ್ಯಾಮ್ರದಾಗೆ ರಿಜಿಸ್ಟರ್ ಆಫೀಸ್ನಾಗೆ ಕೊಟ್ಟಿರೋದು, CC ಕ್ಯಾಮ್ರದಾಗೆ ಎಲ್ಲ ನಾವು ಟೆಸ್ಟ್ ಮಾಡಿಸಿವಿ. ಅವ್ರದ್ದು ಏನಿದಿಲ್ಲ ಅಂತ ಹೇಳ್ಯಾರು. ಅದಕ್ಕೇ ನನಗೆ ಏಳು ಮೇಲೇ ಡೌಟ್ ಬಂತು. ಅದಕ್ಕೇ ಏಳನ್ನ ಕೇಳ್ತಾ ಇದ್ದೀನಿ. ನಮ್ಮ ಮನೆಯಕ್ಕೆ ಸುಮ್ಮನೆ ತಂದಿಕ್ಕಿರೆ ಸರಿ, ಯಾವ ಜಾಗದಾಗಿಂದ ತಗೊಂಡೋಗಿದ್ದೆ ಆ ಜಾಗದಕ್ಕೆ ತಂದಿಕ್ಕಿರೆ ಸರಿ.
ಇದು ಒಳ್ಳೆ ಸರಿ ಆತು ಇವಳ್ದು. ಅದಕ್ಕೆ ಮತ್ತು ನಾಗಿಣಿ ನಾನು ಹೇಳಿದ್ದು ಭಾಗ ತಕಮನ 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 ಅಂತ. ಇವಾಗ ನೋಡಿ ಸೈನ್ ಹಾಕಿದ್ದು ನೀನು ಒಳ್ಳೆಯವಳಾದ್ರೂ ಇವತ್ತು ಕೆಟ್ಟಳಾದೆ, ಒಳ್ಳೆ ಕೆಲಸ ಮಾಡಿದ್ರು ಇವತ್ತು ನಿನ್ನ ಕೆಟ್ಟಳು ಅನ್ನಿಸ್ಕೊಂತ ಇದೆಯಾ ನೋಡು. ಅದಕ್ಕೆ ಮತ್ತೆ ಹೇಳಿದ್ದು ಸುಮ್ಮನೆ ತಗೊಂಡಿದ್ರೆ ನಮ್ಮ ನಾವು ಯಾವುದೂ ಇರ್ತಿರ್ಲಿಲ್ಲ. ಇವತ್ತು ನೋಡು ಬಂದು ಹೆಂಗೆ ಬಾಯಿಗೆ ಬಂದಂಗೆ ಮಾತಾಡ್ತಾ ಇದ್ದಾಳಲ್ಲ.
ಏಯ್ ಇಲ್ಲೋಡಿಲೆ, ನಾನು ಕರೆಕ್ಟಾಗಿ ಮಾತಾಡ್ತಾ ಇದ್ದೀನಿ, ಬಾಯಿಗೆ ಬಂದಂಗೆ ಮಾತಾಡ್ತಿಲ್ಲ. ಮುಚ್ಕೊಂಡು ಬಿದ್ದಿರೋ, ನಿನ್ನಿಂದಲೇ ನನ್ನ ಜೀವನ. ನೀನು ನ್ಯಾಯದಾನಾಗಿದ್ರೆ ಇವತ್ತು ಹಿಂಗೆ ಯಾಕೆ ಆಗದ್ ನಾನು ಬಾಳು ಮುಚ್ಕೊಂಡಿರೋ ಹೊಲ್ಕ. ನೋಡಿದ್ರಲ್ಲ ವೀಕ್ಷಕರೇ, ನನ್ನ ಮೇಲೆ ಬಂದಾಳೆ ಇವಳು. ಶೈಲಿ ಪಿಟ್ಟಿಂಗ್ ಕೇಳಿ ಕೆಲಸ ಮಾಡಿರೋದೇ ಶೈಲಿ ಬಿಟ್ಟರೆ ಇನ್ಯಾರು ಮಾಡಿಲ್ಲ, ನನ್ನ ಮೇಲೆ ಆಗ್ತಾ ಇದ್ದಾಳೆ. ಅಲ್ಲ ನೋಡ್ರಿ ಹೆಂಗೆ ಇಲ್ಲ ಬೈಲಿ ಎಳಿತೀನಿ, ಬಿಡಲ್ಲ ಇವಳನ್ನ. ನೋಡ್ತಾ ಇರಿ, ನಾನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನೀವು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.